ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಕಲಗಡ್ಡ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಂತಹ ಸೀತಪ್ಪ ಅವರು ವಿಧಿವಶರಾಗಿ ತೆರವಾಗಿದ್ದಂತಹ ಸ್ಥಾನಕ್ಕೆ ಇಂದು ಉಪಚುನಾವಣೆ ದಿನಾಂಕವನ್ನ ಚುನಾವಣಾಧಿಕಾರಿಗಳು ನಿಗದಿ ಮಾಡಲಾಗಿದ್ದು ಯಾವುದೇ ವಿಧಾನಸಭೆ ಚುನಾವಣೆಗೆ ಕಮ್ಮಿ ಇಲ್ಲ ಎಂಬಂತೆ ಚುನಾವಣೆ ನಡೆಯುತ್ತಿದೆ ಮುಂಜಾನೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಮತದಾರರು ಮತ ಚಲಾವಣೆ ಮಾಡುತ್ತಿದ್ದಾರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎನ್ವಿ ವೆಂಕಟರವಣ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಕಣದಲ್ಲಿದ್ದು ಕೇವಲ ಕೆಲವೇ ತಿಂಗಳು ಅವಧಿ ಇದ್ದರೂ ಸಹ ಎರಡೂ ಪಕ್ಷಗಳ ಮುಖಂಡರು ಪ್ರತಿಷ್ಠೆಗೆ ತೆಗೆದುಕೊಂಡು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಎಂದು ಮುಖಂಡರು ನಾನಾ ರೀತಿಯ ಕಸರತ್ತು ಮಾಡುತ್ತಿದ್ದಾರೆ ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕೋಡಿಪಲ್ಲಿ ಸುಬ್ಬಾರೆಡ್ಡಿ ಮಾತನಾಡಿ ನಮ್ಮದೇ ಪಕ್ಷದ ಸದಸ್ಯ ಮೃತಪಟ್ಟಿದ್ದು ನಾವು ತಮ್ಮ ಕೆಲಸಗಳು ಮಾಡಿರುವ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲದ ಅಭ್ಯರ್ಥಿ ಎನ್ವಿ ವೆಂಕಟರವಣ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದು ಜೆಡಿಎಸ್ ಬೆಂಬಲದ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಮಾತನಾಡಿ ಚುನಾವಣೆ ಸುಸೂತ್ರವಾಗಿ ನಡೆಯುತ್ತಿದ್ದು ಪ್ರತಿಷ್ಠೆಯಾಗಿ ನಾವು ಚುನಾವಣೆಯನ್ನು ಸ್ವೀಕರಿಸಿದ್ದು ನಾವೇ ಗೆಲ್ಲುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಇನ್ನು ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗೌನಿಪಲ್ಲಿ ಪೊಲೀಸರಿಂದ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು ಕೋಡ್ಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿ ತುಮ್ಮಪಲ್ಲಿ ಮಜ್ರ ನಕ್ಕಲಗಡ್ಡ ಗ್ರಾಮದಲ್ಲಿ ಸೀತಣ್ಣ ಅವರು ತರವುಗೊಳಿಸಿರುವ ಸ್ಥಾನಕ್ಕೆ ನಕ್ಕಲ್ಗಡ್ಡದಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡೀತಾ ಇದೆ ನಾವೆಲ್ಲ ರಮೇಶ್ ಕುಮಾರ್ ಬೆಂಬಲಗಾರರಿಂದ ಕ್ಯಾಂಡಿಡೇಟು ಎಂಗಟ್ರೆ ಹೆಂಗಟ್ರೂ ಅನ್ಜೆಪಿ ಕ್ಯಾಂಡಿಡೇಟ್ ನಾವು ನೇಮಕ ಮಾಡಿದ್ದೀವಿ ಏನು ಇಲ್ಲಿ ಆಗಿ ಎಲೆಕ್ಷನ್ ನಡೀತಾ ಇದೆ ಶಾಂತಿ ನಡೀತಾ ಇದೆ ನಾವು ಏನು ಇಲ್ಲಿ ಪ್ರಾಬ್ಲಮ್ ಏನಿಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಎಷ್ಟು ಓಟ್ ಹತ್ತಿದ್ದಾರೆ ಸರ್ ಎಷ್ಟು ಓಟ್ ಒಟ್ಟು ಸಾವಿರದ ನೂರ ಎಪ್ಪತ್ತೊಂಬತ್ತು ಓಟ್ ಇದೆ ಇಲ್ಲಿ ಸುಮಾರು ಸಾವಿರ ಓಟ್ ಪೋಲ್ ಆಗುತ್ತೆ ನಾವು ನಮ್ಗೇನು ತೊಂದರೆ ಇಲ್ಲ ಇನ್ನ ಎನ್ ವಿಧ ಗ್ರಾಮ ಪಂಚಾಯತಿ ಉಪ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿತ್ತು ಚುನಾವಣೆ ಎಲ್ಲಾ ರೀತಿಯ ಸುಗಮವಾಗಿ ನಡೀತಾ ಇದೆ ಯಾವ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸಹಕನ ಕೇಳಿದ್ರಂಥ ಜೆಡಿಎಸ್ ಅಭ್ಯರ್ಥಿ ಎಷ್ಟು ಒಟ್ಟು ಮತದಾರರು ಎಷ್ಟಿದ್ದಾರೆ ಏನು ಆರು ತಿಂಗಳು ಮಾತ್ರ ಅವಧಿ ಇರುವಂಥದ್ದು ಈ ಸಂದರ್ಭದಲ್ಲಿ ಇಷ್ಟೊಂದು ಪ್ರತಿಷ್ಠೆಯಾಗಿ ಚುನಾವಣೆ ನಡೀತಾ ಇದೆ ಅಲ್ಲ ಸರ್ ಪಾರ್ಟಿಸಿಪೇಟ್ ಮಾಡಲೇಬೇಕು ಚುನಾವಣೆ ಎದುರಿಸಲೇಬೇಕು ಆದರೆ ಆರು ತಿಂಗಳು ಚುನಾವಣೆ ಬರೀ ಆರು ತಿಂಗಳು ಅವಧಿ ಇರುವಂಥದ್ದು ತುಂಬಾ ಜೋರಾಗಿ ಚುನಾವಣೆ ನಡೀತಾ ಇದೆ ಏನು ಇದ್ರ ವಿಶೇಷತೆ ಹೇಗೆ ಮತದಾನ ಹೇಗೆ ನಡೀತಾ ಇದೆ ಒಲ್ವು ಯಾವ ರೀತಿ ಇದೆ ಸರ್ ಎಲ್ಲ ಅಭ್ಯರ್ಥಿಗಳಿಗೂ ನಾವು ಗೆಲ್ತೀವಿ ಅಂತ ಹೇಳ್ತಾರೆ ಹೊರ್ತು ಬೇರೆಯವ್ರು ಗೆಲ್ತಾರೆ ಅಂತ ಯಾರು ಹೇಳಲ್ಲ ಸರ್ ನಮ್ ನಮ್ ಪ್ರಕಾರ ನಾವೇ ಗೆಲ್ತೀವಿ ಅಂತ ನಾವೇ ಹೇಳ್ಕೊತೀವಿ ಅವ್ರ ಪ್ರಕಾರ ಅವರು ನಾವು ಗೆಲ್ತೀವಿ ಅಂತ ಹೇಳ್ಕೊತಾರೆ ನಮ್ಗೆ ಗೊತ್ತಿದ್ದಾಗ ನಮ್ ನಮ್ ಪರ ನಮ್ ಪರವಾಗಿ ಇದೆ